ಲೇ ಕಣ್ಣನ್ ಮಗನೇ ಕರಿಯಾ, ಬಿಸ್ನೆಸ್ ದುಬೈ ಅಂತ ಹೇಳಿ 5 ಬಾಟ್ಲು ಫುಲ್ ಹೀರ್ಕೊಂತ ಇದ್ದಲ್ಲ ಕಳ್ಳನ ಮಗನೇ, ಎಲ್ಲೋ ದುಬೈ.
ಎಣ್ಣೆ ಎಲ್ಲ ಖಾಲಿ ಆಗ್ಬಿಟ್ಟೈತೆ, ಎಣ್ಣೆ ಎಲ್ಲ ಕುಡ್ಕೊಂಡ್ಬಿಟ್ಟಿದ್ಯಲ್ಲ.
ಲೇ ನನ್ ಮಗನೇ, ಲೇ 5 ಬಾಟ್ಲು ಫುಲ್ ಉಯ್ಕೊಂಡಲ್ಲ ಈಗ ತಾನೇ.
ಅದೆಲ್ಲ ಗೊತ್ತಿಲ್ಲ ನನಗೆ. ಈಗ ನನಗೆ ಎಣ್ಣೆ ಬೇಕು, ಇಲ್ಲ ಅಂದ್ರೆ ಪಾಸ್ಪೋರ್ಟು ಇಲ್ಲ, ದುಬೈ ಇಲ್ಲ.
ಅಯ್ಯೋ ಅಯ್ಯೋ ಕಂದ ಚಿನ್ನ ಎಲ್ಲ ತಂದ್ಕೊಡ್ತೀನಲ್ಲಿ.
ಹಾ,
Tick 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 ಬ್ಯಾರ್ಲ್ ಇದ್ದಂಗ ಅವನೇ ಫುಲ್ಲು ಹೀರ್ಕೊಂತಾನೆ ಅವನೇ. ಆದ್ರೆ ದುಡ್ಡು ಎಲ್ಲಿದೆ ಅಂತ ಮಾತ್ರ ಹೇಳ್ತಾ ಇಲ್ಲ. ಆವಾಗ ಅವಾಗ ದುಬೈ ಸಿಂಗಾಪುರ ಅಂತಾನೆ. ಇಲ್ಲೆಲ್ಲ ಒಂದು ಫುಲ್ ಬಾಟ್ಲ್ ಇಟ್ಟಿದ್ನಲ್ಲ. ಏಯ್ ಇಲ್ಲೇ ಒಂದ್ 90 ಹೊಡ್ಕೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ಆ ನನ್ ಮಗ ಎಲ್ಲ ಹೀರ್ಕೊಂಡ್ಬಿಡ್ತಾನೆ. ಅಮ್ಮ ಹುಡುಗಿ ಕಾಲ ಎಲ್ಲ ನಿನ್ನ ಮಹಿಮೆ. ಇಲಿ ಗಿಲಿ ನೋಡ್ಬಿಟ್ಟು ಕಾಲ್ ಅನ್ಕೊಂಡ್ಬಿಟ್ನ. ಎಲ್ಲ ಈ ಗುಂಡಿನ ಪ್ರಭಾವ ಫುಲ್ಲು ಹೋಗ್ಬಿಡೋದು ಬೆಟ್ರು. ಎಲ್ಲಿ ಬಾಗ್ಲು? Tick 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 tick.
ಇರ್ಲಿ ಇರ್ಲಿ, ಎಣ್ಣೆ ಎಲ್ಲ ಇಳಿತೈತೆ. ಮೂಟ್ ಮೂಟೆ ದುಡ್ಡು ಬರ್ತಿದ್ದಂಗೆನೆ ನಾನ್ ಅಮೇರಿಕಾ, ಈ ನನ್ನ ಮಗ ಈ ಸ್ಕ್ರಾಪ್ ಮೂಟೆಗಳೆಲ್ಲ ತಗೊಂಡು ಆನೆಕಲ್ಗೆ ಹೋಗ್ಬೇಕಾಗುತ್ತೆ. ಹಳೇ ಡಬ್ಬ ಖಾಲಿ ಸೀಸಾ ಅಂತ.
ಇಲ್ಲ.
ಲೇ, ಅವನ ಹತ್ರಕ್ಕೆ ಯಾಕೆ ಹೋಗ್ತೀಯಾ? ಬರೀ ನಾನಿಲ್ವೋ?
ಬೆಳ್ಳಿ ಸಾಮಾನು, ಬೆಳ್ಳಿ ಸಾಮಾನು, ಮ್ಯಾನೇಜರ್ ಮನೆದು.